Hi hello friends, welcome back to my channel. ವೀಕ್ಷಕರೇ, ಇದು ನನ್ನ ಮಗಂದು ಎರಡನೇ ಮಗಂದು ವೀಡಿಯೋ ಐತಿ. ಇದು 4-5 ವರ್ಷದಿಂದ ಇದ್ದ ವೀಡಿಯೋ ಐತಿ. ಈಗ ನನ್ನ ಮಗಗೆ 5.5 ವರ್ಷ ಐತಿ. ಇವ 8 ತಿಂಗಳೆಲ್ಲ ಒಂದು ವರ್ಷದ 1.5 ವರ್ಷದ ಇರ್ಬೋದು ಅನ್ಸುತ್ತೆ ಏಜ್, ನನಗೆ ಅಷ್ಟು ಎಕ್ಸಾಕ್ಟ್ ನೆನಪಿಲ್ಲ. ಅವನ ವೀಡಿಯೋಗಳು ಒಂದು ಹಳೆ ಮೊಬೈಲ್ದಾಗ ಸಿಕ್ತು. ಹಾಗಾಗಿ ಆ ನೆನಪುಗಳೆಲ್ಲ ಇರಲಿ ಅಂಥೇಳಿ ನಾನು ಯೂಟ್ಯೂಬ್ನ್ಯಾಗ ಆ್ಯಡ್ ಮಾಡಾಕತ್ತೀನಿ ವೀಡಿಯೋಗಳು.